ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು ಮತ್ತು ಒಂದು ಅವರ ಸಾಮಾಜಿಕ ಸೇವೆಯನ್ನು ಗೌರವಿಸಿ ಈಗಾಗಲೇ ಅವರು ಆಂಧ್ರ ಒಂದು ಸಂಸ್ಥೆ ಅವರಿಗೆ ಗೌರವ ಡಾಕ್ಟರೇಟ್ ಕೂಡ ಕೊಟ್ಟಿದ್ದಾರೆ. ಮತ್ತು ನಮ್ಮ ಒಂದು ಸಂಘಟನೆಗೆ ವಿಶೇಷವಾಗಿ ನಮ್ಮ ನೌಕರರಿಗಾಗಿ ಅವ್ರು ಸಾಕಷ್ಟು ಏನಪ್ಪಾ ಅಂದ್ರೆ ಸಮಯವನ್ನು ನಿಗದಿಪಡಿಸಿದ್ದಾರೆ. ಅವ್ರು ಏನಪ್ಪಾ ಅಂದ್ರೆ ಔರಾದ್ ಘಟಕದಲ್ಲಿ ಸುಮಾರು ಏನಪ್ಪಾ ಅಂದ್ರೆ ಎಂಟು ಏಳೆಂಟು ವರ್ಷದಿಂದ ನಮ್ಮ ಒಂದು ಸಂಘಟನೆ ಗೌರವಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಈಗಲೂ ಕೂಡ ಸತತವಾಗಿ ನಮ್ಮೆಲ್ಲ ಒಂದು ಏನಾದರೂ ಆ, ಹೊರಗಿಂದ ಔಟ್ಸೋರ್ಸ್ ಏನಾದರೂ ನಮ್ಗೆ ಏನಾದರೂ ಬೇಕಾಗಿದೆ ಅಂದ್ರೆ ಕೂಡ ಅವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಏನಪ್ಪಾ ಅಂದ್ರೆ ಇವತ್ತು ಒಂದು ಹುಟ್ಟುಹಬ್ಬ, ಅವ್ರದ್ದು ಹುಟ್ಟುಹಬ್ಬ ಇರೂಪಾಯಿತ ನಮ್ಮೆಲ್ಲ ಒಂದು ನೌಕರ ಪರವಾಗಿ ಅವ್ರಿಗೆ ಏನಪ್ಪಾ ಅಂದ್ರೆ ಹುಟ್ಟುಹಬ್ಬ ನಾವು ಶುಭಾಶಯ ತಿಳಿಸ್ತೀನಿ. ಅದ್ರ ಜೊತೆಯಲ್ಲಿ ನಮ್ಮ ಇನ್ನೋರ್ವ ಹುಮನಾಬಾದ್ ಘಟಕದ ಸಿಬ್ಬಂದಿಯವರು ಆತ್ಮೀಯರಾದಂಥ ಕುಪೇಂದ್ರ ಕುಪೇಂದ್ರ ಅವರು ಕೂಡ ಏನಪ್ಪಾ ಅಂದ್ರೆ ಜನ್ಮದಿನ ಅದ. ಹಾಗಾಗಿ ಇವತ್ತು ಕೇಕ್ ಕಟ್ ಮಾಡಿ ಅವ್ರಿಗೆ ಏನಪ್ಪಾ ಅಂದ್ರೆ ಸಿಹಿ ಅವ್ರಿಗೆ ಇದು ಮಾಡಿ ಅವ್ರಿಗೆ ನಮ್ಮ ಸಂಘ ವತಿಯಿಂದ ಅವ್ರಿಗೆ ಒಳ್ಳೇದಾಗಲಿ. ದೇವರು ಬುದ್ಧ, ಬಸವ, ಅಂಬೇಡ್ಕರ್ ಅವರು, ಭಗವಂತನು ಎಲ್ಲರಿಗೂ ಏನಪ್ಪಾ ಅಂದ್ರೆ ದೇವರ ಆಯುಸ್ಸು, ಆರೋಗ್ಯ, ಅವ್ರು ಇನ್ನೂ ಹೆಚ್ಚಿನ ಶಕ್ತಿ ಏನಪ್ಪಾ ಅಂದ್ರೆ ಈ ಸಂಘಟನೆಯಲ್ಲಿ ದುಡಿಯಲ್ಲಿ ಸೋಷಿಯಲ್ ಕೆಲಸ ಮಾಡಕ ಮತ್ತೆ ಇನ್ನೂ ಏನೋ ಹೆಚ್ಚಿನ ಒಂದು ಕೂಡ್ಲಿ ಅಂತೇಳಿ ಭಗವಂತನಿಗೆ ಪ್ರಾರ್ಥನೆ ಮಾಡಿ ಈಗ ಅವ್ರು ಕೇಕ್ ಕಟ್ ಮಾಡ್ಬೇಕಂತೇಳಿ ಅವ್ರಿಗೆ.
ಈ ಕಡೆ ನೋಡ್ರಿ ಸರ್, ಸರ್ ಈ ಕಡೆ ನೋಡ್ರಿ ಮತ್ತ ಸರ, ಸರ್ ಈ ಕಡೆ ನೋಡ್ರಿ, ಈ ಕಡೆ ಈ ಕಡೆ ನೋಡ್ರಿ ಮತ್ತ ಈ ಕಡೆ ನೋಡ್ರಿ ಮತ್ತ.
ಬೇರೆ ಫೋಟೋ ಇಲ್ಲ ಬಾರಿ ಮೇಲೆ.
ಈ ಕಡೆ ನೋಡ್ರಿ. ಆ? ಅಣ್ಣ ಸಾಬ್ ಪ್ರಕಾಶ್ ಅಣ್ಣ, ಈ ಕಡೆ ನೋಡ್ರಿ. ಓಕೆ, ನೋಡ್ರಿ, ಕೇಕ್ ಅರ್ಧ ಬಿಟ್ಟು ನೋಡ್ರಿ.
ರಘು, ರಘುನಾಥ್.